ಆಲ್ರೆಡಿ ರಿಜಿಸ್ಟರ್ ಇರೋ ವೆಂಡರ್ ಕೋಡಿಗೆ ನಾನೊಂದು ಪೇಮೆಂಟ್ ಹೇಗೆ ಮಾಡುವುದನ್ನು ತೋರಿಸ್ಕೊಡ್ತೀನಿ. ವೆಂಡರ್ ರಿಜಿಸ್ಟರ್ ಮಾಡೋದು ಒನ್ ಟೈಮ್ ವರ್ಕ್. ಅದು ಒನ್ ಟೈಮ್ ರಿಜಿಸ್ಟರ್ ಮಾಡಿದ ಮೇಲೆ ಅದನ್ನು ನೋಟ್ ಮಾಡ್ಕೊಂಡು ಇಟ್ಕೊಳ್ಬೇಕು. ಈಗ ವೆಂಡರ್ ರಿಜಿಸ್ಟರ್ ಆದಮೇಲೆ ಪೇಮೆಂಟ್ ಹೇಗೆ ಮಾಡೋದನ್ನು ಹೇಳ್ತೀನಿ. ಈಗ ನಾವು ಪೇಮೆಂಟಿಗೆ ಹೋಗೋಣ. ಪೇಮೆಂಟಿಗೆ ಫಸ್ಟ್ ನಾವು ಪೇಮೆಂಟಿಗೆ ಹೋಗಿ ಪೇಮೆಂಟ್ ಫೈಲ್ ಲಾಂಗ್ ಪ್ರೆಸ್ ಮಾಡಬೇಕು. ಇಲ್ಲಿ ಇನಿಷಿಯೇಟ್ ಪೇಮೆಂಟ್ ಅಂತ ಸೆಲೆಕ್ಟ್ ಮಾಡಬೇಕು. ಇನ್ನೊಮ್ಮೆ ತೋರಿಸ್ತೀನಿ. ಇಲ್ಲಿ ನೋಡಿ, ಮೆನ್ಯೂಗೆ ಹೋಗಿ ಪೇಮೆಂಟ್ನಲ್ಲಿ ಪೇಮೆಂಟ್ ಫೈಲ್ ನೋಡಿ, ಪೇಮೆಂಟ್ ಫೈಲ್ ಲಾಂಗ್ ಪ್ರೆಸ್ ಮಾಡಬೇಕು. ಪೇಮೆಂಟ್ ಫೈಲ್ ಅದರಲ್ಲಿ ಇನಿಷಿಯೇಟ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಪೇಜ್ ಬರುತ್ತೆ. ಇದರಲ್ಲಿ ಪೇ ಟೈಪ್ ವೆಂಡರ್ ಇರುತ್ತೆ, ನೇಚರ್, ಪರ್ಪಸ್ ಅವೆಲ್ಲ ಕಾಮನ್ ಆಗಿ ಹಾಗೆ ಇರಲಿ. ಇಲ್ಲಿ ನೀವು ಪ್ರಾಜೆಕ್ಟ್ ಐಡಿನೂ ಏನೂ ಹಾಕೋಕ್ಕೆ ಬೇಡ, ನರೇಷನಿಂದ ನೀವು ಹಾಕಬೇಕು. ನರೇಷನ್ನಲ್ಲಿ ನೀವು ಏನಕ್ಕೆ ಖರ್ಚು ಮಾಡ್ತಾಯಿದ್ದೀರನ್ನ ಅದನ್ನು ನರೇಷನ್ ಆಗಿ ಬರಿಬೇಕು. ನಾವು ಈಗ ಸ್ಕೂಲ್ ಗ್ರ್ಯಾಂಟನ್ನು ಎಕ್ಸ್ಪೆಂಡಿಚರ್ ಮಾಡ್ತಾಯಿದ್ದೀನಿ, ಸ್ಕೂಲ್ ಗ್ರ್ಯಾಂಟ್ ಅಂತ ಹಾಕ್ತಾಯಿದ್ದೀನಿ. ಅದಾದಮೇಲೆ ಸ್ಯಾಂಕ್ಷನ್ ನಂಬರ್ 1/2024-25 123 ಅಂತ ಕೊಡ್ಬೋದು. ಆಮೇಲೆ ಡೇಟ್ ಇವತ್ತಿಂದ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಸ್ಯಾಂಕ್ಷನ್ ಕಾಪಿ ಏನು ಬೇಡ, ನೆಸೆಸರಿ ಇಲ್ಲ. ರಿಮಾರ್ಕ್ನಲ್ಲಿ ಸೇಮ್ ಶಾಲಾ ಅನುದಾನ, ಶಾಲಾ ಸ್ಕೂಲ್ ಗ್ರ್ಯಾಂಟ್ ಅಂತ ಟೈಪ್ ಮಾಡಿ ಸೇವ್ ಫೈಲ್ ಅಂತ ಕೊಡ್ತೀನಿ. ಸೇವ್ ಫೈಲ್ ಕೊಟ್ಮೇಲೆ ಈ ಥರ ಆರ್ಡರ್ ID ಅಂತ ಬರುತ್ತೆ. ಇದನ್ನು ನೋಟ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ, ಅದು ನೆಕ್ಸ್ಟ್ ಬರುತ್ತೆ. ಇಲ್ಲಿ proceed to selecting beneficiary or vendor, ಇಲ್ಲಿ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಅಕಸ್ಮಾತು ಇಲ್ಲಿ ನೋಡ್ರೆ ಈ ಥರ ಸ್ಕೂಲ್ ಗ್ರ್ಯಾಂಟ್ ಅಂತ ಬರುತ್ತೆ, ಫೆಚ್ ಅಂತ ಕೊಡ್ಬೋದು. ಈ ರೀತಿ ಬರುತ್ತೆ. ಇಲ್ಲಿ ನನ್ನ ಹತ್ರ ಆಲ್ರೆಡಿ ವೆಂಡರ್ ರಿಜಿಸ್ಟರ್ ಆಗಿತ್ತು, ಆ ನಂಬರ್ನ ಹಾಕಿ ಹಾಕಬೇಕು. ಒಂದು ಪೇಮೆಂಟ್ ಹೇಗೆ ಮಾಡೋದನ್ನು ಹೇಳ್ತೀನಿ. ವೆಂಡರ್ ಆಲ್ರೆಡಿ ರಿಜಿಸ್ಟರ್ ಇದೆ, ಅಲ್ಲೇ 2 ಡೇಸ್ ಬ್ಯಾಕ್ ರಿಜಿಸ್ಟರ್ ಮಾಡಿದ್ದೆ, ಅದರ ವೆಂಡರ್ ಕೋಡ್ ಬಂದಿದೆ. ಆ ವೆಂಡರ್ ಕೋಡ್ನ ಹಾಕಿ ವೆಂಡರ್ ಕೋಡ್ ಸಿಕ್ಕಿಲ್ಲ ಅಂದರೆ ಫೈಂಡ್ ವೆಂಡರ್ನಲ್ಲಿ ಆಪ್ಷನ್ ಐತೆ, ಅಲ್ಲಿ ಫೈಂಡು ಮಾಡ್ಬೋದು. ಇಲ್ಲಿ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಆ ಅಂಗಡಿಯ ಹೆಸರು ಎಲ್ಲ ಬಂದಿದೆ, ವೆಂಡರ್ ಕೋಡ್ ಇದೆ. ಇಲ್ಲಿ ಸೆಲೆಕ್ಟ್ ಕಾಂಪೊನೆಂಟ್ ಕೋಡ್ ಅಂತ ಐತಲ್ಲ, ಆ್ಯಡ್ ಕಾಂಪೊನೆಂಟ್ ಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕಾಂಪೊನೆಂಟ್ ಕೋಡ್ ನಾನು ಶಾಲಾ ಅನುದಾನ ಅಂತ ಮೊದಲೇ ತೋರಿಸಿದ್ದೆ, ಅದನ್ನು ನೋಟ್ ಮಾಡ್ಕೊಂಡು ಪೇಮೆಂಟಿಗೆ ಬರಬೇಕು. ಇಲ್ಲಿ ನೋಡಿ, ಕಾಂಪೊನೆಂಟ್ ಎಲ್ಲ ಶಾಲೆಗೂ ಇದು ಸೇಮ್ ಕಾಮನ್ ಆಗಿರುತ್ತೆ. F.01.18 ಅದೇ ಶಾಲಾ ಅನುದಾನ ಕೋಡ್. ಇಲ್ಲಿ ಸೆಲೆಕ್ಟ್ ಮಾಡಿ ಪ್ರೊಸೀಡ್ ಕೊಡಬೇಕು. ನೋಡಿ, ಶಾಲಾ ಅನುದಾನಕ್ಕೆ ಎಷ್ಟು ಅಮೌಂಟ್ ರಿಲೀಸ್ ಆಗಿದೆ ಅಲ್ಲಿ ತೋರಿಸ್ತಾ ಇದೆ, 10,000 ರೂಪಾಯಿ ರಿಲೀಸ್ ಆಗಿದೆ. ಈಗ ನಿಮಗೆ ಎಷ್ಟು ಎಕ್ಸ್ಪೆಂಡಿಚರ್ ಬುಕ್ ಮಾಡಬೇಕು ಆ ಅಮೌಂಟ್ನ ಹಾಕಬೇಕು.
ನಾನು ಇಷ್ಟು ಅಮೌಂಟ್ನ ಎಕ್ಸ್ಪೆಂಡಿಚರ್ ಬುಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಪೇಯಿ ಟೈಪ್ ರೆವಿನ್ಯೂ ಕ್ಯಾಪಿಟಲ್ ಅಂತ ಇರುತ್ತೆ, ರೆವಿನ್ಯೂ ಬಿಡಬೇಕು. ಇಲ್ಲಿ ಆ್ಯಡ್ ಕಾಂಪೊನೆಂಟ್ ಅಂತ ಕ್ಲಿಕ್ ಮಾಡಬೇಕು. ನೋಡಿ, ಆ ಕಾಂಪೊನೆಂಟಿಗೆ ಇಷ್ಟು ಅಮೌಂಟ್ ನಾವು ಎಕ್ಸ್ಪೆಂಡಿಚರ್ ಮಾಡ್ತಾಯಿದ್ದೀವಿ, ಅಂದರೆ ಶಾಲಾ ಅನುದಾನಕ್ಕೆ ಇಷ್ಟು ಅಮೌಂಟು ಖರ್ಚು ಮಾಡ್ತಾಯಿದ್ದೀವಿ. ಇಲ್ಲಿ ಲಾಸ್ಟಿಗೆ ಆ್ಯಡ್ ವೆಂಡರ್ ಮೇಲೆ ಕ್ಲಿಕ್ ಮಾಡಬೇಕು. ರೆಕಾರ್ಡ್ ಆ್ಯಡೆಡ್. ಈ ರೀತಿ ಪೇಜ್ ಬರುತ್ತೆ. ನೆಕ್ಸ್ಟ್ ಆಪ್ಷನು ಇಲ್ಲಿ ಸೆಲೆಕ್ಟ್ ಆಪ್ಷನ್ ಐತಲ್ಲ, ಆ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಅದರ್ವೈಸ್ ಏನಾರೇ ರಾಂಗ್ ಮಾಹಿತಿ ಇದ್ದರೆ ಡಿಲೀಟು ಮಾಡ್ಬೋದು. ಇಲ್ಲಿ branch or advice on digital signature ಅಂತ ಮೇಲೆ ಕ್ಲಿಕ್ ಮಾಡಬೇಕು. ಅದಾದಮೇಲೆ ಇನಿಷಿಯೇಟ್ ಪೇಮೆಂಟ್ ಫೈಲ್ ಅಂತ ಐತೆ, ಎಲ್ಲೋ ಬಾಕ್ಸಲ್ಲಿ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ successful for order number payment initiate payment successfully for order number ಅಂತ ಬರುತ್ತೆ. ಈಗ ನಾವು ಮೇಕರ್ ಲಾಗಿನ್ನಲ್ಲಿ ಅದನ್ನು ಈಗ ನಾವು ಮೇಕರ್ ಲಾಗಿನ್ನಿಂದ ಲಾಗೌಟ್ ಆಗಿ ಚೆಕ್ಕರ್ ಲಾಗಿನ್ನಲ್ಲಿ ಲಾಗಿನ್ ಆಗಬೇಕು. ಈಗ ಚೆಕ್ಕರ್ ಲಾಗಿನ್ನಲ್ಲಿ ಜಸ್ಟ್ ನಾವು ಅಪ್ರೂವ್ ಕೊಡೋದಷ್ಟೇ, ಮತ್ತೇನು ಮಾಹಿತಿ ತುಂಬೋದಿರೋದಿಲ್ಲ. ಸೇಮ್ ಮಾಹಿತಿ ಅಲ್ಲಿ ಫೆಚ್ ಆಗಿರುತ್ತೆ. ಚೆಕ್ಕರ್ ಲಾಗಿನ್ ಮೇಲ್ ID ಹಾಕಬೇಕು, ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಹಾಕಬೇಕು, ಮತ್ತು OTP ಒಂದು ಬರುತ್ತೆ. ಲಾಗಿನ್ ಆಗಿ OTP ಹಾಕಬೇಕು. OTP ಬಂದಮೇಲೆ OTP validate OTP ಅಂತ ಕ್ಲಿಕ್ ಮಾಡಿ. ಮತ್ತು ಸೇಮ್ ಡ್ಯಾಶ್ಬೋರ್ಡ್ನ ಇದರಲ್ಲೂ ನೋಡ್ಬೋದು ನೀವು. ಈಗ ಇದರಲ್ಲಿ ಜಸ್ಟ್ ಮೆನು ಮೇಲೆ ಕ್ಲಿಕ್ ಮಾಡಿ ಅಪ್ರೂವ್ಗೆ ಹೋಗಬೇಕು. ಅಪ್ರೂವ್ನಲ್ಲಿ ಪೇಮೆಂಟ್ ಲಾಂಗ್ ಪ್ರೆಸ್ ಮಾಡಬೇಕು. ಅದರಲ್ಲಿ ಅಪ್ರೂವ್ ಪೇಮೆಂಟ್ ಅಂತ ಆಪ್ಷನ್ ಇದೆ. ಅಪ್ರೂವ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಆರ್ಡ್ರ್ ಆಲ್ರೆಡಿ ಬಂದಿರುತ್ತೆ. ಆರ್ಡರ್ ID ಅಲ್ಲಿ ಬಂದಿತ್ತಲ್ಲ, ಅದೇ ಸ್ಕೂಲ್ ಗ್ರಾಂಟ್ ಆರ್ಡರ್ ID ಬಂದಿರುತ್ತೆ. ಇಲ್ಲಿ ಸೇಮ್ ಡೀಟೇಲ್ಸ್ ಇಲ್ಲಿ ಬಂದಿರುತ್ತೆ. ಜಸ್ಟ್ ಸರಿ ಐತೋ ಇಲ್ಲೋ ನೋಡ್ಕೊಂಡು ಒಂದೇ ಸತಿ ನೀವು ಇಲ್ಲಿ ನೋಡಿ, ಎಲ್ಲ account number, details, amount, component code ಎಲ್ಲ ಬಂದಿದೆ. ಇಲ್ಲಿ ಜಸ್ಟ್ ನೀವು approve and generate OTC advice ಅಂತ ಗ್ರೀನ್ ಬಾಕ್ಸ್ನಲ್ಲಿ ಐತಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಬೋದು, ಇಲ್ಲಾಂದರೆ ರಿಜೆಕ್ಟು ಮಾಡ್ಬೋದು. ಅದರ ಮೇಲೆ ಗ್ರೀನ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಅಪ್ರೂವ್ಡ್ ಸಕ್ಸಸ್ಫುಲ್ಲಿ ಅಂತ ಬಂತು. ಈಗ ನೀವು PPಯನ್ನು ಜನ್ರೇಟ್ ಮಾಡ್ಕೋಬೇಕು. ಇಲ್ಲಿ ಅಪ್ರೂವ್ ಮೇಲೆ ಹೋಗಿ ಪೇಮೆಂಟ್ ಮೇಲೆ ಲಾಂಗ್ ಪ್ರೆಸ್ ಮಾಡಿ. ಇಲ್ಲಿ ಜನರೇಟ್ PPA or DSC ಅಂತ ಆಪ್ಷನ್ ಇದೆ. ಅಪ್ರೂವ್ ಪೇಮೆಂಟ್ ಕೆಳಗೆ ಜನರೇಟ್ PPA or DSC ಅದರ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಬರುತ್ತೆ. ಇಲ್ಲಿ ನೋಡಿರಿ, ಅಡ್ವೈಸ್ DSC, ಆಮೇಲೆ ಈ ಥರ ಮಾಹಿತಿ ನಾವು ಏನು ತುಂಬಿದ್ದೀವಿ ಅವೆಲ್ಲ ಮಾಹಿತಿ ಐತೆ. ಇದರಲ್ಲಿ ಅಡ್ವೈಸ್ ಮೇಲೆ ಕ್ಲಿಕ್ ಮಾಡಬೇಕು. ಅಡ್ವೈಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನೋಡಿ ಈ ರೀತಿ ಚಲನ್ ಬರುತ್ತೆ. ಇಲ್ಲಿ ಪ್ರಿಂಟ್ ಮೇಲೆ ನೀವು ಕ್ಲಿಕ್ ಮಾಡ್ಬೋದು. ಅದೇ ಸಿಸ್ಟಮ್ನಲ್ಲಿ ಮಾಡಿದರೆ ಡೈರೆಕ್ಟಾಗಿ ನೀವು ಪ್ರಿಂಟ್ ಕೊಡ್ಬೋದು. ಆಮೇಲೆ ಇದರಲ್ಲಿ ಎಕ್ಸ್ಪೈರಿ ಡೇಟು ಇರುತ್ತೆ, ಅದರ ಒಳಗೆ ನೀವು ಬ್ಯಾಂಕಿಗೆ ಸಬ್ಮಿಟ್ ಮಾಡಬೇಕು. SDMC ಅಧ್ಯಕ್ಷರು ಮತ್ತು HM seal signature ಮಾಡಿ ಕೊಡಬೇಕಾಗುತ್ತೆ. ಅಮೌಂಟ್ ಎಲ್ಲ ನೋಡ್ಕೊಂಡು ಪ್ರಿಂಟಿಗೆ ಕ್ಲಿಕ್ ಮಾಡಬೇಕು. ಮೊಬೈಲ್ನಲ್ಲಿ ಇರೋದ್ರಿಂದ ಇಲ್ಲಿ ನಾವು ಸೇವ್ ಆಸ್ PDF ಮೇಲೆ ಕ್ಲಿಕ್ ಮಾಡಬೇಕು. ಅಲ್ಲಿ ಪೇಪರ್ ಸೈಜ್ ಅದರ ಮೇಲೆ ಲೆಟರ್ ಐತೆ, ಅಲ್ಲಿ ಕ್ಲಿಕ್ ಮಾಡಿ ಅಲ್ಲಿ A4 ಸೈಜಿಗೆ ಸೆಲೆಕ್ಟ್ ಮಾಡ್ಕೋಬೇಕು. ನೋಡಿ, A4 size ಅಂತ A4 ಅಂತ ಬರುತ್ತೆ. ಹಾಂ, ಇಲ್ಲ ಐತೆ ನೋಡಿರಿ, A4 ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ PDF ಮೇಲೆ ಸೇವ್ ಬಟನ್ ಐತಲ್ಲ, ಬ್ಲೂ ಬಟನ್ PDF, ಅದರ ಮೇಲೆ ಸೇವ್ ಮಾಡಬೇಕು. ಇಲ್ಲಿ ಸೇವ್ ನೇಮ್ ಕೇಳುತ್ತೆ, ಅಲ್ಲಿ ಡೇಟ್ ಹಾಕ್ಕೊಳ್ರಿ, ಇಲ್ಲಾಂದರೆ ನಿಮಗೆ ಗೊತ್ತಿರೋಂಥ ಒಂದು ಡೇಟ್ ಏನಾರ ಏನು ಹೆಸರು ಹಾಕ್ಕೊಳ್ರಿ. ನಾನು ಇವತ್ತಿನ ಡೇಟ್ ಹಾಕ್ಕೊಂತ ಇದ್ದೀನಿ, ಡೇಟ್ ಹಾಕಿ ಸೇವ್ ಮಾಡ್ತಾಯಿದ್ದೀನಿ. ಈಗ ಚಲನ್ನ ನೀವು ಪ್ರಿಂಟ್ ತೆಗಿಬೇಕಂದ್ರೆ ನೀವು ಸೇವ್ ಮಾಡಿದ್ದೀರಾ. ಈಗ ಒಂದು ವಾಟ್ಸಪ್ನ ಓಪನ್ ಮಾಡಿ ನಿಮ್ಮ ಯಾವ್ದಾದ್ರು ಕೊಲೀಗ್ಸ್ ಅಥವಾ ನಿಮ್ಮ ಟೀಚರ್ಸ್, ಅಸಿಸ್ಟೆಂಟ್ ಟೀಚರಿಗೆ ಅದನ್ನು ಒಂದು ಸೆಂಡ್ ಮಾಡ್ಕೋಬೋದು, ಇಲ್ಲ ಅಂಗಡಿಯವರಿಗೆ ಡೈರೆಕ್ಟಾಗಿ ಸೆಂಡ್ ಮಾಡ್ಬೋದು. ಇಲ್ಲಿ ನೋಡಿ, ನಾನು ವಾಟ್ಸಪ್ ಓಪನ್ ಮಾಡಿ ಅಟ್ಯಾಚ್ಮೆಂಟಿಗೆ ಹೋದರೆ ಅಲ್ಲಿ ಫಸ್ಟ್ ಸ್ಟಾರ್ಟಿಂಗ್ನಲ್ಲೇ ಸಿಗುತ್ತೆ ಆ ಡೇಟಿಂದು. ಇಲ್ಲಿ ನೋಡಿ, ಚಲನ್ನು ನಾನು ಸೆಂಡ್ ಮಾಡ್ಕೊಂಡೆ ಪರ್ಸ್ನಲ್ ನಂಬರಿಗೆ. ಇದೇ ರೀತಿ ನೀವು ಡೈರೆಕ್ಟಾಗಿ ಅಂಗಡಿಗೂ ಕೂಡ ಸೆಂಡ್ ಮಾಡಿ ಅಲ್ಲಿಂದ ಪ್ರಿಂಟ್ ತಗೊಂಡು ನೀವು SDMC ಅಧ್ಯಕ್ಷರು ಮತ್ತು ನಿಮ್ಮ HM seal sign ಮಾಡಿ ಬ್ಯಾಂಕಿಗೆ 10 ದಿನ ಒಳಗೆ ಬ್ಯಾಂಕಿಗೆ ಕೊಡಬೇಕಾಗುತ್ತೆ, ಇಲ್ಲಾಂದರೆ ಅದು ಎಕ್ಸ್ಪೈರ್ ಆಗುತ್ತೆ. ಇದೇ ರೀತಿ ನೀವು ಬೇರೆ ಬೇರೆ ಅನುದಾನವನ್ನು ಪೇಮೆಂಟ್ ಮಾಡ್ಬೋದು. ಈಗ ಇದರಲ್ಲಿ ವೆಂಡರ್ ಕ್ರಿಯೇಟ್ ಮಾಡೋದು ಒನ್ ಟೈಮ್ ವರ್ಕ್. ಅದು ಒಂದು ಸತಿ ನೀವು ರಿಜಿಸ್ಟರ್ ಮಾಡಿ ಆ ವೆಂಡರ್ ಕೋಡ್ ನಂಬರ್ ಕಂಡುಬಿಟ್ರೆ ಆ ಅಂಗಡಿಗೆ ನೀವು ಎಷ್ಟು ಸತಿ ಬೇಕಾದರೂ ಪೇಮೆಂಟು ಮಾಡ್ಬೋದು. ಒಂದು ಲೆಡ್ಜರ್ನ ಮೇಂಟೈನ್ ಮಾಡಿ ವೆಂಡರ್ ಕೋಡ್ ಲಿಸ್ಟ್ ಅಂತ ಒಂದು ಮಾಡಿರಿ, ಆಮೇಲೆ ವೆಂಡರ್ ಕಾಂಪೊನೆಂಟ್ ಲಿಸ್ಟ್ ಅಂತ ಒಂದು ಮಾಡಿ ಅದರಲ್ಲಿ ನೀವು ರೆಕಾರ್ಡ್ನ ಮೇಂಟೈನ್ ಮಾಡಿ, ನಿಮಗೆ ಇದು ಈಸಿ ಆಗುತ್ತೆ. ಇದೇ ರೀತಿಯ ವಿಡಿಯೋಗಳನ್ನು ವೀಕ್ಷಿಸಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.